ನಮಸ್ತೆ. ಇವತ್ತು ಗಟ್ಟಿಯಾದ ಹಾಗೂ ತೆಳುವಾದ ಹತ್ತಿಯ ಎಳೆಯನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. Mangala crafts ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಮಂಗಳ ಪ್ರವೀಣ್. ಮೊದಲು ಕಾಟನ್ ರೋಲಿಂದ ತೆಳುವಾದ ಹತ್ತಿಯ ಲೇಯರನ್ನು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ತೆಗೆದುಕೊಳ್ಳಿ. ಹತ್ತಿಯ ರೋಲ್ನಿಂದ ತೆಳುವಾದ ಎಳೆಯನ್ನು ತೆಗೆಯಲು ಅನುಕೂಲವಾಗುವಂತೆ ಕಟ್ ಮಾಡಿಕೊಳ್ಬೇಕು. ವಿಡಿಯೋದಲ್ಲಿ ಸರಿ ಗೊತ್ತಾಗ್ತಾ ಇದೆ. ಹತ್ತಿಯ ಎಳೆ ಉದ್ದ ಇರುವ ಕಾರಣ ಅದೇ ತರಹ ನಾವು ಕಟ್ ಮಾಡ್ಕೊಳ್ತಾ ಹೋಗೋಣ. ಮಧ್ಯದಲ್ಲಿ ತುಂಡಾಗೋದು ಬೇಡ. ಇದೇ ತರಹ ಇಡೀ ಹತ್ತಿಯ ಲೇಯರನ್ನು ಕಟ್ ಮಾಡಿಕೊಂಡು ಹೋಗಬೇಕು. ಹೀಗೆ ಇಡೀ ಹತ್ತಿಯ ಲೇಯರ್ಗೂ ಎಳೆ ತಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಎಳೆ ಮಾಡೋದ್ರಿಂದ ಮಧ್ಯದಲ್ಲೇ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ನಿಧಾನವಾಗಿ ಹತ್ತಿ ರೋಲ್ ಆಗುವ ಹಾಗೆ ತಿರುಗಿಸಿ, ಒತ್ತಬಾರ್ದು, ಹಾಗೆ ನಿಧಾನಕ್ಕೆ ರೋಲ್ ಮಾಡಿಕೊಳ್ಳಿ. ಈಗ ಒಂದು ಮಣೆ ತೆಗೆದುಕೊಂಡು ಅದರ ಮೇಲೆ ಪಾಣಿ ಪಂಚೆ ಅಥವಾ ರಫ್ ಟವೆಲನ್ನು ಹಾಕ್ಕೊಳ್ಬೇಕು. ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ನೀಟಾಗಿ ಅದನ್ನು ಹಾಕ್ಕೊಳ್ಳಿ. ಈಗ ಮೊದಲು ಮಾಡಿಟ್ಟಂತಹ ಹತ್ತಿಯ ರೋಲನ್ನು ತೆಗೆದುಕೊಂಡು ತೆಳುವಾಗಿ ಹತ್ತಿಯನ್ನು ಎಳಿತಾ ಹೋಗಬೇಕು. ನಾವು ಮೊದಲೇ ರೋಲ್ ಮಾಡ್ಕೊಂಡಿರೋದ್ರಿಂದ ನೀಟಾಗಿ ಎಳಿಲಿಕ್ಕೆ ಬರುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ದಪ್ಪ ಇದೆ, ಮ ನಂತರ ತೆಳು ಇದೆ. ಅದು ಕೂಡ ಒಂದೇ ಸಮನಾಗಿ ತೆಳುವಾಗಿ ಎಳ್ಕೊಳ್ಬಹುದು. ದಪ್ಪ ಇರೋ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ಎಳೆದು ತೆಳು ಮಾಡಿಕೊಳ್ಳಿ. ತೆಳು ಇರಲಿ ಹಾಗೆ ಬಿಟ್ಕೊಳ್ಳೋಣ, ಎಳಿಯೋಕ್ಕೆ ಹೋಗೋದು ಬೇಡ. ಸ್ವಲ್ಪನೇ ಎಳೆ ತೆಗೆದು ತೋರಿಸುವುದರಿಂದ ಇಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈಗ ನಿಧಾನವಾಗಿ ಹತ್ತಿ ಎಳೆಯನ್ನು ತಿಕ್ಕಿ. ವಿಡಿಯೋದಲ್ಲಿ ಸರಿ ಗೊತ್ತಾಗ್ತಾ ಇದೆ. ತುಂಬ ಒತ್ತೋದು ಬೇಡ, ನಿಧಾನವಾಗಿ ರೋಲ್ ಮಾಡ್ಕೊಳ್ತಾ ಹೋಗಬೇಕು. ಒಂದು ಸಲ ರೋಲ್ ಆದ ನಂತರ ಈಗ ಮಾತ್ರ ಗಟ್ಟಿಯಾಗಿ ಒತ್ತಿ ತಿಕ್ಕುತ್ತಾ ಬನ್ನಿ. ಹೀಗೆ ಒತ್ತಿ ತಿಕ್ಕೋದ್ರಿಂದ ಹತ್ತಿಯ ಎಳೆಗಳು ತುಂಡಾಗೋಲ್ಲ. ತುಂಬ ಜನ ತುಂಡಾಗತ್ತೆ ಅಂತ ಹೇಳ್ತಾರೆ, ಅವರು ಗಟ್ಟಿಯಾಗಿ ಒತ್ತಿ ತಿಕ್ಕಿರೋದಿಲ್ಲ, ಹಾಗಾಗಿ ಅದು ತುಂಡಾಗತ್ತೆ. ನೋಡಿ, ಇಲ್ಲಿ ನಾನು ಬಲ ಬಿಟ್ಟು ಗಟ್ಟಿಯಾಗಿ ಒತ್ತಿ ತಿಕ್ತಾ ಇದ್ದೀನಿ. ಇದೇ ತರಹ ಎಲ್ಲರೂ ಮಾಡ್ಕೊಳ್ಬೇಕು, ಆಗ ಹತ್ತಿಯ ಎಳೆಗಳು ತುಂಡಾಗಲ್ಲ.
ನೋಡಿ, ಇಲ್ಲಿ ಸರಿಯಾಗಿ ಗೊತ್ತಾಗ್ತಾ ಇದೆ, ಒತ್ತಿ ತಿಕ್ಕಿರೋದ್ರಿಂದ ಬಲಬದಿಯ ಭಾಗದಲ್ಲಿ ಎಷ್ಟು ತೆಳುವಾದ ಎಳೆ ಬಂದಿದೆ, ಎಡಬದಿ ಭಾಗದಲ್ಲಿ ಎಷ್ಟು ದಪ್ಪ ಇದೆ ಅಂಥೇಳಿ. ನಾನಿಲ್ಲಿ ಪುನಃ ಒತ್ತಿ ಗಟ್ಟಿಯಾಗಿ ಹತ್ತಿಯ ಎಳೆಗಳನ್ನು ತಿಕ್ತಾ ಇದ್ದೇನೆ. ಈಗ ಹತ್ತಿಯ ಎಳೆಗಳು ಮಧ್ಯದಲ್ಲಿ ಎಲ್ಲೆಲ್ಲಿ ತೆಳುವಾಗಿದೆಯೋ ಅಲ್ಲಲ್ಲಿ ಸ್ವಲ್ಪ ಹತ್ತಿಯನ್ನು ಆ ಜಾಗದಲ್ಲಿ ಇಟ್ಟು ಮೊದಲು ನಿಧಾನ ರೋಲ್ ಮಾಡಿ ನಂತರ ಗಟ್ಟಿಯಾಗಿ ತಿಕ್ಕುತ್ತಾ ಬನ್ನಿ. ತುಂಬ ಜನ ಗಟ್ಟಿಯಾದ ಹತ್ತಿಯ ಎಳೆಯನ್ನು ಹೇಗೆ ಮಾಡೋದು, ನಾವು ಮಾಡೋದು ತುಂಡಾಗ್ತಾ ಇದೆ, ಎಳೆಯನ್ನು ಮಾಡುವ ಕ್ರಮ ತೋರಿಸಿಕೊಡಿ ಅಂತ ಹೇಳಿ ಪದೇ ಪದೇ ಮೆಸೇಜ್ ಮಾಡ್ತಾ ಇರೋ ಕಾರಣ ನಾನು ಈ ವಿಡಿಯೋವನ್ನು ಮಾಡಿ ಹಾಕುತ್ತಿದ್ದೇನೆ. ಈಗ ನಿಮ್ಮೆಲ್ಲ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ನೀವು ಕೂಡ ಹೀಗೆ ತೆಳುವಾದ ಹಾಗೂ ಗಟ್ಟಿಯಾದ ಹತ್ತಿಯ ಎಳೆಗಳನ್ನು ಮಾಡಿಕೊಂಡು ಡಿಸೈನನ್ನು ಮಾಡಿ. ನಾನು ಎಳೆಯ ತುದಿಯಲ್ಲಿ ಗಟ್ಟಿಯಾಗಿ ತಿಕ್ಕೋದಿಲ್ಲ, ಏಕೆಂದರೆ ಮುಂದಿನ ಎಳೆಯನ್ನು ಅದಕ್ಕೆ ಸೇರ್ಸೋಕ್ಕೋಸ್ಕರ ಹಾಗೆ ಬಿಟ್ಟಿರುತ್ತೇನೆ. ಈಗ ನೋಡಿ, ತೆಳುವಾದ ಹಾಗೂ ಗಟ್ಟಿಯಾದ ಹತ್ತಿ ಎಳೆ ರೆಡಿಯಾಗಿದೆ. Thank you.